ಹಬ್ಬ ಅಂತ ಮಾಡಿದ್ವಿ ಸರ್.
ಸರ್ ಇದೆ ಸರ್, ಮೊನ್ನೆ ಪೂರ್ವಭಾವಿ ಸಭೆಯಲ್ಲಿ ಎರಡು ಪೋಲ್ ಇದೆ ಅಂತ ಸಾಹೇಬ್ರು ಕೇಳಿದ್ರ, ಇದೆ ಅಂತ ನೀವು ಹೇಳಿದ್ರಲ್ಲ.
ರಾತ್ರಿ ಮಾಡಿದ್ರೆ
ಒಂದು ಇದು ಆರ್ಸಿದ್ರ ಓಕೆ.
ಸರ್? ಅದೇ ಕೆ ಆರ್ ಪುರಂ ತಹಸೀಲ್ದಾರ್ ಅವರು ಅನೌನ್ಸ್ ಮಾಡಕ್ಕೆ ನಮ್ಮ ಹತ್ರ ಆರ್ಡರ್ ಹಾಕೋರು. ಅಲ್ಲ, ಕನ್ನಡ ಕಾರ್ಯಕ್ರಮನ ಅಲ್ವಾ ಸರ್?
ನೀವು ಹೋಗಿ ಆರ್ಡರ್ ಮಾಡಿಸ್ಕೊಂಡ್ ಬನ್ನಿ, ಬನ್ನಿ ಈ ಕಡೆ. ಇದೆಲ್ಲ ಮಾಡಬಾರ್ದು.
ಸರ್, ನಾನು ಆರ್ಡರ್ ಮಾಡಿಸ್ಕೊಂಡ್ ಬರ್ಬೇಕಾದ್ರೆ ಸಮಜಾಯಿಸಿ ಹೇಳ್ಬೇಕಲ್ಲ ಸರ್. ಆರ್ಡರ್ ಮಾಡಿಸ್ಕೊಂಡಂಗಿದ್ರೆ ನಾನು ಅಲ್ಲಿ ಕೂತಿರ್ತಾ ಇದ್ದೆ ಸರ್.
ನಾನ್ ತೋರ್ಸದ್ನಲ್ಲ ಈಗ ತಾನೆ, ನಿಮ್ಗೆ ಗೊತ್ತಿದೆ, ಆದ್ರೂನು ಹಿಂಗ್ ಮಾಡ್ತಾ ಇದ್ದೀರಾ.
ಅಲ್ಲ, ತೋರಿಸು ಅಂದ್ರೆ ಇವತ್ತು ಹೇಳಿ ಸರ್, ಅರವತ್ತೊಂಬತ್ತನೇ ಸರ್. ಇದು ನೀವು ಇದು ಹೇಳೋದು ತಪ್ಪು ಸರ್, ಗೊತ್ತಿದೆ ಅಂತಲ್ಲ. ಇವತ್ತು ಕನ್ನಡ ರಾಜ್ಯೋತ್ಸವನ ಅಲ್ವಾ ಸರ್?
ಏನಪ್ಪ
ಅಲ್ಲ ಸರ್, ಒಂದು ಭುವನೇಶ್ವರಿಗೆ ಒಂದು ಫೋಟೋ ಇಲ್ಲ, ಒಂದಿಲ್ಲ, ಕನ್ನಡ ಧ್ವಜ ಇಲ್ಲ ಅಂದ್ರೆ ಇನ್ ಯಾಕೆ ಮಾಡ್ಬೇಕು ಸರ್? ಈಗ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಹಾಕೋಂಗಿದ್ರೆ ಕೇಂದ್ರ ಸರ್ಕಾರ ಅಲ್ಲ, ರಾಜ್ಯ ಸರ್ಕಾರದ ನಿರ್ಧಾರ ತಗೊಳ್ಳಿ.
ರಾಜ್ಯೋತ್ಸವ ಮಾಡ್ತಾ ಇದ್ದೀವಿ, ಕನ್ನಡ ರಾಜ್ಯೋತ್ಸವ ಮಾಡ್ತಾ
ಇಂಥ ದುರಾಡಳಿತ ಪರಿಸ್ಥಿತಿ ಬೇಕಾ ನಮ್ಗೆ ಸರ್? ಆಯ್ತು ಸರ್, ಅದನ್ನೇ ಹೇಳ್ತಾ ಇರೋದು. ಈಗ ಸರ್ಕಾರದವರು ರಾತ್ರಿ ಅರ್ಧ ರಾತ್ರಿ ಡಿಸೈಡ್ ತಗೊಂಡ್ರೆ ಒಂದ್ ವಾರಕ್ಕೆ ಮೊದಲು ತಗೊಂಡಿದ್ರೆ ಎಲ್ಲ ಮಾಹಿತಿ ಗೊತ್ತಾಗ್ತಾ ಇತ್ತು. ಈ ಮಟ್ಟಕ್ಕೆ ಅಧಿಕಾರಿಗಳಲ್ಲಿ ಇದ್ರೆ ಏನಕ್ಕ ಇರ್ಬೇಕು ಸರ್?
ಆರ್ಸಿದಾರೆ, ಆರ್ಸಿಲ್ಲ.
ಹೇಳಿ ಸರ್. ಅಲ್ಲ, ಚೀಫ್ ಮಿನಿಸ್ಟರ್ ಆಗ್ಲಿ ಯಾರನ್ನಾಗ್ಲಿ ಒಂದು ಅಧಿಕಾರ ಸ್ಥಾನದಲ್ಲಿ ಕೂತು ನೀನ್ ರಾತ್ರಿ ಕದ್ದು ಮುಚ್ಚಿ ಆರ್ಡರ್ಗಳು ಮಾಡಿದ್ರೆ ಇನ್ನು ಕನ್ನಡ ರಾಜ್ಯೋತ್ಸವ ಯಾಕೆ ಮಾಡ್ಬೇಕಾಗಿತ್ತು ಹೇಳಿ ಸರ್?
ಸ್ಟೇಟ್ ಎಲ್ಲ ಇದೆಯಲ್ಲ.
ಅಲ್ವಾ ಸರ್, ನಾವು ಕರ್ನಾಟಕದಲ್ಲಿ ಇದ್ದು ಏನ್ ಸರ್ ಪರಿಸ್ಥಿತಿ ಇದು? ಇಂಥ ದುರಾಡಳಿತನೇನ್ ಸರ್? ಹೋಗ್ಲಿ, ನಮ್ಮ ಎಲ್ಲಾ ಅಧಿಕಾರಿಗಳು ಅನ್ಯತಾ ಭಾವಿಸ್ಬಿಡ್ರಿ. ಮೂರು ಡಿಪಾರ್ಟ್ಮೆಂಟ್ ಬಿಟ್ರೆ ಯಾರಿಗೂ ಏನು ಅವಶ್ಯಕತೆ ಎಲ್ಲಿ ಸರ್? ಡೊಳ್ಳು ಕುಣಿತಗಳಲ್ಲಿ ಎಲ್ಲಿ ಸರ್? ಪಂಚಾಯತಿಯಿಂದ ಅವತ್ತು ಪೂರ್ವ ಸಭೆಯಲ್ಲಿ ಹೇಳಿದ್ರಲ್ವಾ, ಎಲ್ಲಿ ಸರ್? ಇಂಥ ಮಾಡಂಗಿದ್ರೆ ನೀವು ಒಂದು ಫೋಟೋ ಇಟ್ಬಿಟ್ಟು ಆರಾಮಾಗಿ ಒಂದ್ ನಮಸ್ಕಾರ ಮಾಡ್ಕೊಂಡು ಆರಾಮಾಗಿ ಆಫೀಸಲ್ಲೇ ಮಾಡ್ಕೊಂಡ್ಬಿಡಿ ಸರ್.
ಪಲ್ಲಕ್ಕಿ ಪಲ್ಲಕ್ಕಿನೂ ಇಲ್ಲ, ಪಲ್ಲಕ್ಕಿನೂ ಇಲ್ಲ, ಡೋಲು ಇಲ್ಲ. ಯಾವಾಗ ಸರ್ ಮುಗಿದ ಮುಗಿದ ಮೇಲೆ ಪಲ್ಲಕ್ಕಿನ ಸರ್?
ಯಾಕೆ ಸರ್ ಇದು?
ಇನ್ನೇನು ಎಂಟು ಒಂಬತ್ತು ಗಂಟೆಗೆ ಹೇಳಿದ್ರೆ ಮಕ್ಕಳಿದ್ದಾರೆ, ಬಿಸಿಲಲ್ಲಿ ಮಕ್ಕಳು ಬಿಡ್ಬೇಕು, ಸ್ಕೂಲು.
ಅಲ್ಲ, ಸ್ಕೂಲಲ್ಲೂ ನಾವು ಪ್ರೋಗ್ರಾಮ್ ಮಾಡ್ದಂಗಿಲ್ಲ ಮಕ್ಕಳಿಗೆ.
ಯಾವಾಗ ಎಂಟು ಎಂಟೂವರೆಗೆ ಅಂತ ಹೇಳಿದ್ರೆ ಹತ್ತುವರೆ ಆಯ್ತು, ಮಕ್ಕಳು ಹೋಗಿ ಬರೋದು ಯಾವಾಗ ಬಿಸಿಲಲ್ಲಿ?
ಏಳುವರೆಗೆ ಇಲ್ಲಿಗೆ ಬರ್ತೀವಿ, ಎಂಟು ಗಂಟೆ ಎಂಟು ಗಂಟೆ ಹೇಳಿ ಹೇಳಿ ಕರಿತೀರಾ. ಇದೇನ್ ಸರ್ ಇದು? ಪ್ರತಿ ಸರಿ ನೀವು ಮಾತು ಕೊಟ್ಟು ನಾವು ಲಾಸ್ಟ್ ಟೈಮು ಹೇಳಿದ್ವಲ್ಲ ಸರ್, ನೆಕ್ಸ್ಟ್ ಇದ್ಕೊಳ್ತೀವಿ ಅಂತ.
ನಾವು ದೊಡ್ಡವ್ರು ನಮ್ಗೆ ಸಹಿಸ್ಕೊಳ್ಳೋಕೆ ಆಗಲ್ಲ ಅಂದ್ರೆ ಮಕ್ಕಳು ಹೆಂಗ್ ಹೋಗೋದು
ಮೂರೇ ಡಿಪಾರ್ಟ್ಮೆಂಟ್ಗೆ ಸರ್ ಬೇಕಾಗಿರೋದು? ಪ್ರತಿ ಪೂರ್ವ ಸಭೆಗೆ ಮೂರು ಜನ ಬರ್ತೀರಿ. ನೀವು ನೀವು ಬರ್ತೀರಾ, ಈ ಆಫೀಸರ್ ಒಬ್ರು ಬರ್ತಾರೆ, ತಹಸೀಲ್ದಾರು, ಚೀಫ್ ಆಫೀಸರ್, ಇನ್ಯಾರೋ ಹೋಗಿ ಬರ್ತಾರೆ ಹೋಗ್ತಾರೆ. ತಾವು ಕೂತಿದ್ದು ಅವತ್ತು ಮೂರು ಗಂಟೆಗೆ ಅಂದ್ರೆ ಹನ್ನೊಂದು ಗಂಟೆಗೆ ಸಾಹೇಬರು ಬಂದಿದ್ರು, ಮುಗಿಸಿದ್ದೀರಾ ಸರ್.
ಈಗ ಗಲಾಟೆ ಮಾಡೋದು
ನಾವು ಗಲಾಟೆ ಮಾಡಕ್ ಬಂದಿಲ್ಲ ಇವತ್ತು, ಕನ್ನಡ ರಾಜ್ಯೋತ್ಸವದು. ಏನ್ ಸರ್ ಗಲಾಟೆ ಮಾಡಕ್ಕಂತ ಯಾಕೆ ಸರ್ ನೀವು ಮೊದಲೇ ಡಿಸೈಡ್ ಆಗ್ಬಿಡ್ತೀರಲ್ಲ ಸರ್?
ಮತ್ತೆ ಹಿಂಗ ಅರ್ಧದಲ್ಲಿ ಕಾರ್ಯಕ್ರಮ ಸ್ಟಾರ್ಟ್ ಮಾಡಕ್
ಸರ್, ಅರ್ಧದಲ್ಲಿ ಸ್ಟಾರ್ಟಿಂಗ್ ಹೇಳ್ತಾ ಇದೀವಿ ಸರ್ ನಾವು.
ಸರ್? ಕಾರ್ಯಕ್ರಮ ಸಲ ಅದು ಇವಾಗ ಜನಗಣಮನ ಅದಕ್ಕೆ ಆಡಿದ್ರೆ, ಇವಾಗ ಜಯ ಕರ್ನಾಟಕ ಇದನ್ನ ಹಾರಿಸ್ಬಿಟ್ಟು ಆಡ್ಬೇಕಾಗಿತ್ತು.
ಯಾಕೆ ಮಾಡ್ಬೇಕಾ? ಯಾಕೆ ಯಾಕೆ ಆಡ್ಬೇಕಾಗಿತ್ತು?
ಎಲ್ಲ ಅದ್ರಲ್ಲೇ ಇದೆಯಲ್ಲ ಸರ್.
ನಿಲ್ಸ್ಬಿಡ್ಬೇಕಾಗಿತ್ತು. ಆಡಿದ್ ಯಾಕೆ? ಹೌದದು ಇವತ್ತು ಕನ್ನಡ ರಾಜ್ಯೋತ್ಸವ ಅಲ್ವಲ್ಲ, ಯಾಕೆ ಮಾತಾಡ್ಬೇಕಾಗಿತ್ತು ನಾವು?
ಜಯ ಕರ್ನಾಟಕ ಜನನಿಯ ತನುಜಾತ ಪೂರ್ತಿ ಅದರಲ್ಲೇ ವಿಶ್ಲೇಷವಾಗಿದೆಯಲ್ಲ, ಇದಕ್ಕೆ ಹಾರಿಸ್ಬಿಟ್ಟು ಮಾಡ್ಬೇಕಾಗಿತ್ತು.
ಅದನ್ನ ಆಡಕ್ಕೆ ಆಡ್ಬೇಕಾಗಿತ್ತು ಸರ್? ನಾವು ಕೇಳಿದ್ರೆ.